ಹಾಯ್ ಫ್ರೆಂಡ್ಸ್, ದೇವರ ಕೋಣೆಯಲ್ಲಿ ಈ ತಪ್ಪುಗಳನ್ನು ಮಾಡಲೇಬಾರದು. ಒಂದು ವೇಳೆ ಮಾಡಿದರೆ ನಷ್ಟ ಖಂಡಿತ. ಹಾಗಾದರೆ ಏನು ಮಾಡಬಾರ್ದು ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು ಫ್ರೆಂಡ್ಸ್, ದೇವರ ಕೋಣೆಯಲ್ಲಿ ಒಂದಕ್ಕಿಂತ ಹೆಚ್ಚು ವಿಗ್ರಹಗಳನ್ನು ಇಡಬಾರದು. ಇನ್ನು ಎರಡನೇದಾಗಿ, ದೇವರ ಕೋಣೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಯಾವುದೇ ಕಾರಣಕ್ಕೂ ಒಂದೇ ದೀಪವನ್ನು ಹಚ್ಚಬಾರದು. ಬದಲಾಗಿ ದೇವರ ಕೋಣೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಎರಡು ದೀಪಗಳನ್ನು ಹಚ್ಚಬೇಕು. ಇನ್ನು ಮೂರನೇದಾಗಿ, ದೇವರ ಕೋಣೆಯ ಎದುರು ದಿನಾಲೂ ರಂಗೋಲಿ ಹಾಕದೇ ಇರುವುದು. ಹೌದು, ಈ ತಪ್ಪುಗಳನ್ನು ಮಾಡಬಾರದು. ದೇ ದಿನಾಲೂ ದೇವರ ಕೋಣೆಯ ಎದುರುಗಡೆ ರಂಗೋಲಿಯನ್ನು ಹಾಕಬೇಕು. ಇನ್ನು ನಾಲ್ಕನೇದಾಗಿ, ದೇವರ ಕೋಣೆಯಲ್ಲಿ ಬೆಂಕಿ ಪೊಟ್ಟಣವನ್ನು ಓಪನ್ ಮಾಡಿ ಇಡಬೇಡಿ, ಒಂದು ಬಟ್ಟೆಯಲ್ಲಿ ಸುತ್ತಿ ಕಟ್ಟಿಡಿ. ಮತ್ತಿನ್ನು ದೇವರ ಕೋಣೆಯನ್ನು ಪೊರಕೆಯಿಂದ ಗುಡಿಸಬೇಡಿ, ಒಂದು ಬಟ್ಟೆಯಿಂದ ಕಸವನ್ನು ತೆಗೆಯಿರಿ. ಇನ್ನು ಆರನೇದಾಗಿ, ದೇವರ ಕೋಣೆಯಲ್ಲಿ ಒಡೆದ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರದು. ಇನ್ನು ಏಳನೇದಾಗಿ, ಮರಣ ಹೊಂದಿದವರ ಫೋಟೋವನ್ನು ದೇವರ ಕೋಣೆಯಲ್ಲಿ ಇಡಬಾರದು, ಅದನ್ನು ಸಪ್ರೇಟಾಗಿ ನೀವು ಹೊರಗಡೆ ಇಡಬೇಕಾಗುತ್ತದೆ. ಇನ್ನು ಎಂಟನೇದಾಗಿ, ದೇವರ ಕೋಣೆಯಲ್ಲಿ ಲೆಕ್ಕಕ್ಕಿಂತ ಹೆಚ್ಚು ಜಾಸ್ತಿ ಫೋಟೋಗಳನ್ನು ಇಡಬಾರದು. ಹಾಗೆ ಲಿಮಿಟೆಡ್ ಆಗಿ ದೇವರ ಕೋಣೆಯಲ್ಲಿ ಫೋಟೋಗಳನ್ನು ಇಡಬೇಕು. ಸೊ ನೋಡಲ್ಲ ಫ್ರೆಂಡ್ಸ್, ಇವಿಷ್ಟು ಫಾಲೋಅಪ್ಗಳನ್ನು ನೀವು ಮಾಡೋದ್ರಿಂದ ನೀವು ನಷ್ಟ ಆಗುವುದನ್ನು ತಪ್ಪಿಸಿಕೊಳ್ಳಬಹುದು. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.